ಜಪ ಈ ಶಬ್ದ ಕೇಳಿದ ತಕ್ಷಣ ನಮ್ಗೆಲ್ರಿಗೂ ದೇವರ ಪ್ರಾರ್ಥನೆ ಅಥವಾ ಮಂತ್ರ ಹೇಳೋದು ನೆನಪಾಗತ್ತೆ. ಆದರೆ ಜಪ ಅಂದ್ರೆ ಅಷ್ಟೇನಾ? ಖಂಡಿತ ಇಲ್ಲ. ಅದು ನಮ್ಮನ್ನ ನಾವೇ ಬದಲಾಯಿಸ್ಕೊಳ್ಳೋಕೆ ಇರುವ ಒಂದು ಪ್ರಾಚೀನ ಆದರೆ ತುಂಬಾನೇ ಪವರ್ಫುಲ್ ಟೆಕ್ನಾಲಜಿ. ಹಾಗಿದ್ರೆ ಈ ಸರಳವಾಗಿ ಕಾಣುವ ಪಠಣದ ಹಿಂದೆ, ಆ ಧ್ವನಿಯ ಹಿಂದೆ ಅಡಗಿರುವ ವಿಜ್ಞಾನವಾದರೂ ಏನು? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ. ಈ ಒಂದು ರೂಪಕದೊಂದಿಗೆ ಶುರು ಮಾಡೋಣ. ಅಂದ್ರೆ ಮಣಿ ಕಳೆದುಕೊಂಡ ಹಾವು ಹೇಗಿರುತ್ತೆ? ಶಕ್ತಿಹೀನ, ನಿರಾಶೆಗೊಂಡ ಸ್ಥಿತಿಯಲ್ಲಿ ಅಲ್ವಾ? ಕೆಲವೊಮ್ಮೆ ನಮ್ಮ ಜೀವನದಲ್ಲೂ ಹೀಗೆ ಅನ್ಸುತ್ತೆ, ಏನೋ ಕಳೆದುಕೊಂಡ ಹಾಗೆ, ದಿಕ್ಕುತೋಚದ ಹಾಗೆ. ಆ ಪರಮಶಕ್ತಿಯ ಜೊತೆಗಿನ ಸಂಪರ್ಕ ಕಳೆದು ಹೋದಾಗ ಆಗುವ ಅನುಭವ ಇದು. ಈ ಸ್ಥಿತಿಯಿಂದ ಹೊರಬರಲು ನಮ್ಮ ಆತ್ಮವೇ ಮಾಡೋ ಒಂದು ಆಳವಾದ ಕರೆಯೇ ಜಪ. ಹಾಗಿದ್ರೆ ಜಪ ಅಂದ್ರೆ ದೇವರನ್ನು ಹೊಗಳೋದಾ? ದೇವರನ್ನು ಮೆಚ್ಚಿಸಿದ್ರೆ ನಮ್ಮ ಕೆಲಸಗಳೆಲ್ಲ ಆಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದು ಜಪದ ಬಗ್ಗೆ ಇರುವ ಅತಿದೊಡ್ಡ ತಪ್ಪು ಕಲ್ಪನೆಗಳಲ್ಲಿ ಒಂದು. ಆದ್ರೆ ಜಪದ ನಿಜವಾದ ಉದ್ದೇಶ ಇದಕ್ಕಿಂತ ತುಂಬಾನೇ ಆಳವಾದದ್ದು. ಸೊ ಜಪ ಅಂದ್ರೆ ಹೊಗಳಿಕೆ ಅಲ್ಲ. ಹಾಗಾದ್ರೆ ಇನ್ನೇನು? ವೆಲ್, ಅದೊಂದು ಟ್ರೈನಿಂಗ್. ಯಾರಿಗೆ? ಹೊರಗಿರೋ ದೇವರಿಗಲ್ಲ, ಬದಲಾಗಿ ನಮ್ಮ ಒಳಗಿರುವ ಮನಸ್ಸಿಗೆ ಕೊಡುವ ಒಂದು ಶಕ್ತಿಶಾಲಿ ಸೈಕಲಾಜಿಕಲ್ ಟ್ರೈನಿಂಗ್. ಅಂದರೆ ಜಪದ ನಿಜವಾದ ಪವರ್ ಇರೋದು ಹೊರಗಡೆ ಅಲ್ಲ, ಅದು ನಮ್ಮ ಒಳಗೇನೆ. ನಮ್ಮ ಪ್ರಜ್ಞೆಯ ಮೇಲೆ ಅದು ಬೀರುವ ಪ್ರಭಾವದಲ್ಲೇ ಅದರ ಶಕ್ತಿ ಇದೆ. ಇದೊಂದು ಹೊರಗಿನ ಕ್ರಿಯೆಗಿಂತ ಹೆಚ್ಚಾಗಿ ಒಂದು ಆಳವಾದ ಆಂತರಿಕ ಪ್ರಕ್ರಿಯೆ. ಎಷ್ಟು ಸುಂದರವಾದ ಹೋಲಿಕೆ ಇದು ಅಲ್ವಾ? ನೀರು ಹರಿಯುವ ದಾರಿಯಲ್ಲಿ ಒಂದು ಗಟ್ಟಿ ಕಲ್ಲಿದೆ ಅಂತ ಯೋಚಿಸಿ. ಆ ಕಲ್ಲಿನ ಮೇಲೆ ನಿರಂತರವಾಗಿ ನೀರು ಹರಿದ್ರೆ ಕಾಲಕ್ರಮೇಣ ಆ ಕಲ್ಲಿನ ಮೇಲೂ ಒಂದು ಗುರುತು ಮೂಡುತ್ತೆ. ಜಪ ಕೂಡ ಹಾಗೆಯೇ. ನಿರಂತರವಾಗಿ ಮೃದುವಾಗಿ ಪುನರಾವರ್ತಿಸುವ ಮಂತ್ರ ನಮ್ಮ ಮನಸ್ಸೆಂಬ ಕಠಿಣ ಕಲ್ಲಿನ ಮೇಲೂ ಕೂಡ ಆಳವಾದ ಹೊಸ ಸಂಸ್ಕಾರಗಳನ್ನ ಮೂಡಿಸುತ್ತೆ. ಇದು ನಿಧಾನವಾಗಿರಬಹುದು, ಆದರೆ ಬದಲಾವಣೆ ಖಚಿತ. ಅಷ್ಟಕ್ಕೂ ಇದು ಕೆಲಸ ಮಾಡೋದು ಹೇಗೆ? ನೋಡಿ, ಜಪ ಅನ್ನೋದು ಒಂದು ಸೈಂಟಿಫಿಕ್ ಸೈಕಲಾಜಿಕಲ್ ಮಾಡೆಲ್ ಥರನೇ. ಒಂದು ವಿಷಯವನ್ನು ನಾವು ಮೊದಲು ಕಲಿತೇವೆ, ಆಮೇಲೆ ಅದನ್ನ ನೆನಪಿನಲ್ಲೇ ಇಟ್ಕೊಳ್ತೇವೆ, ನಂತರ ಮರೆತುಹೋದ ಸತ್ಯಗಳನ್ನ ಮತ್ತೆ ನೆನಪಿಸ್ಕೊಳ್ತೇವೆ. ಕೊನೆಗೆ ಅದೇ ನಮ್ಮ ವಾಸ್ತವ ಅಂತ ನಮ್ಮ ಮನಸ್ಸು ಆಳವಾಗಿ ಒಪ್ಕೊಳ್ಳುತ್ತೆ. ಜಪ ಇದೇ ಪ್ರಕ್ರಿಯೆಯನ್ನು ವೇಗಗೊಳಿಸುವ ಒಂದು ಕ್ರಮಬದ್ಧವಾದ ದಾರಿ. ಈ ಕೃಷಿ ರೂಪಕ ಇದೆಯಲ್ಲ, ಇದು ಶಿಸ್ತುಬದ್ಧ ಅಭ್ಯಾಸದ ಮಹತ್ವವನ್ನು ತುಂಬಾ ಚೆನ್ನಾಗಿ ಹೇಳುತ್ತೆ. ಒಳ್ಳೆ ಬೆಳೆ ಬರಬೇಕು ಅಂದ್ರೆ ಹೊಲವನ್ನು ಪದೇ ಪದೇ ಉಳುಮೆ ಮಾಡಿ ಹದಗೊಳಿಸಲೇಬೇಕು. ಹಾಗೆಯೇ ಜಪದ ಮೂಲಕ ನಮ್ಮ ಮನಸ್ಸನ್ನು ಪದೇ ಪದೇ ಹದಗೊಳಿಸಿದಾಗ ಮಾತ್ರ ಅಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ ಸಾಧ್ಯವಾಗುತ್ತೆ. ಸರಿ, ಸೈಕಾಲಜಿಯಿಂದ ಈಗ ಫಿಸಿಕ್ಸ್ ಕಡೆಗೆ ಹೋಗೋಣ. Sound physics. ಇದುವರೆಗೂ ಜಪ ಒಂದು ಮಾನಸಿಕ ಅಭ್ಯಾಸ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲಿದೆ ನೋಡಿ ಅಚ್ಚರಿ, ಇದೊಂದು ಕಂಪನದ ವಿಜ್ಞಾನ, ಸೈನ್ಸ್ ಆಫ್ ವೈಬ್ರೇಷನ್. ಇದು ನಿಜವಾಗಿಯೂ ಕುತೂಹಲಕಾರಿ. ಇಲ್ಲಿ ಬರೋ ಒಂದು ಕೋರ್ ಕಾನ್ಸೆಪ್ಟ್ ಅಂದ್ರೆ ಶಬ್ದಶಕ್ತಿ. ಅಂದ್ರೆ ಪ್ರತಿಯೊಂದು ಶಬ್ದಕ್ಕೂ ಅದರ ಅರ್ಥವನ್ನು ಮೀರಿ ಒಂದು ಅಂತರ್ಗತ ಶಕ್ತಿ ಇರುತ್ತೆ. ಧ್ವನಿ ಅನ್ನೋದು ಕೇವಲ ಇನ್ಫಾರ್ಮೇಷನ್ ಅಲ್ಲ, ಅದೊಂದು ಫೋರ್ಸ್, ಒಂದು ಎನರ್ಜಿ.
ರೆಸೊನೆನ್ಸ್ ಅಥವಾ ಅನುರಣನ ತತ್ವವನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕೇ? ಸೈನಿಕರು ಸೇತುವೆ ಮೇಲೆ ನಡೆಯುವಾಗ ಒಂದೇ ತಾಳದಲ್ಲಿ ಹೆಜ್ಜೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ಯಾಕೆ? ಯಾಕಂದ್ರೆ ಆ ಚಿಕ್ಕ ಚಿಕ್ಕ ಹೆಜ್ಜೆಗಳಿಂದ ಉಂಟಾಗುವ ಲಯಬದ್ಧ ಕಂಪನಗಳು ಸೇರಿ ಇಡೀ ಸೇತುವೆಯನ್ನೇ ಅಲುಗಾಡಿಸಿ ಒಡೆದುಹಾಕುವಷ್ಟು ಶಕ್ತಿಯುತವಾಗಬಹುದು. ನಂಬೋಕೆ ಕಷ್ಟ ಆದ್ರೂ ಸೇಮ್ ಪ್ರಿನ್ಸಿಪಲ್ ನಮ್ಮ ಜಪಕ್ಕೂ ಅಪ್ಲೈ ಆಗತ್ತೆ. ಒಂದು ಸಣ್ಣ ಕಾರ್ಕ್ನಿಂದ ಒಂದು ದೊಡ್ಡ ಸ್ಟೀಲ್ ಬೀಮ್ ಮೇಲೆ ಲಯಬದ್ಧವಾಗಿ ಪದೇ ಪದೇ ಹೊಡಿತಾ ಹೋದ್ರೆ ಸ್ವಲ್ಪ ಸಮಯದ ನಂತರ ಇಡೀ ಬೀಮ್ ವೈಬ್ರೇಟ್ ಆಗಕ್ಕೆ ಶುರುವಾಗತ್ತೆ. ಹಾಗೆಯೇ ಒಂದು ಸಣ್ಣ ಮಂತ್ರದ ನಿರಂತರ ಲಯಬದ್ಧ ಪಠನ ನಮ್ಮ ಇಡೀ ಅಸ್ತಿತ್ವವನ್ನೇ ಕಂಪಿಸುವಂತೆ ಮಾಡಬಲ್ಲದು. ಜಪದಿಂದ ಬರುವ ಈ ವೈಬ್ರೇಷನ್ಗೆ ಎರಡು ರೀತಿಯ ಎಫೆಕ್ಟ್ ಇರುತ್ತೆ. ಒಂದು, ನಮ್ಮ ಆಂತರಿಕ ಶಕ್ತಿ ಕೇಂದ್ರಗಳಾದ ಚಕ್ರಗಳನ್ನು, ಗ್ರಂಥಿಗಳನ್ನು ಜಾಗೃತಗೊಳಿಸುತ್ತೆ. ಇನ್ನೊಂದು ಕಡೆ ಈ ವೈಬ್ರೇಷನ್ ನಮ್ಮಿಂದ ಹೊರಹೊಮ್ಮಿ ನಮ್ಮ ಸುತ್ತಲಿನ ವಾತಾವರಣದ ಮೇಲೂ ಸಕಾರಾತ್ಮಕ ಪ್ರಭಾವ ಬೀರುತ್ತೆ. ಸ್ವಲ್ಪ ಡೀಪ್ ಆದ ಕಾನ್ಸೆಪ್ಟ್ ಇದು. ಬಾಯನ್ನ ಕೇವಲ ಮಾತನಾಡುವ ಅಂಗ ಅಂತ ನೋಡದೆ ಅದೊಂದು ಅಗ್ನಿಚಕ್ರ, ಒಂದು ಫೈರ್ ಸೆಂಟರ್ ಅಂತ ಪರಿಗಣಿಸಲಾಗಿದೆ. ಇಲ್ಲಿ ನಮ್ಮ ಉಸಿರು ಮತ್ತು ನಮ್ಮ ಸಂಕಲ್ಪ ಒಂದಾಗಿ ಶಕ್ತಿಶಾಲಿ ಧ್ವನಿ ಕಂಪನಗಳಾಗಿ, ಅಂದ್ರೆ ಮಂತ್ರವಾಗಿ ರೂಪಾಂತರಗೊಳ್ಳುತ್ತವೆ. ಸರಿ, ಇಲ್ಲಿವರೆಗೂ ನಾವು ಮಾತಾಡಿದ್ದು ನಾವು ಉಚ್ಚರಿಸುವ ಶಬ್ದದ ಬಗ್ಗೆ. ಈಗ ಅದನ್ನು ದಾಟಿ ಮುಂದೆ ಹೋಗೋಣ. ಶಬ್ದದಿಂದ ನಿಶ್ಶಬ್ದದ ಕಡೆಗೆ, ನಮ್ಮ ಆಂತರಿಕ ಪಯಣದ ಮುಂದಿನ ಹಂತಕ್ಕೆ. ನೋಡಿ, ಶಬ್ದದಲ್ಲಿ ಎರಡು ಥರ. ಒಂದು ಆಹತ ಶಬ್ದ, ಅಂದ್ರೆ ಎರಡು ವಸ್ತುಗಳ ಹೊಡೆತದಿಂದ ಉಂಟಾಗುವ ಶಬ್ದ. ನಾವು ಮಾತಾಡೋದು, ಮಂತ್ರ ಪಠಿಸೋದು ಇವೆಲ್ಲ ಆಹತ ಶಬ್ದ. ಆದರೆ ಇನ್ನೊಂದಿದೆ, ಅನಾಹತ ಶಬ್ದ, ಅಂದ್ರೆ ಯಾವುದೇ ಹೊಡೆತವಿಲ್ಲದೆ ಸದಾ ಅಸ್ತಿತ್ವದಲ್ಲಿರುವ ಒಂದು ಸೂಕ್ಷ್ಮ ಶಬ್ದ. ನಮ್ಮ ಅಭ್ಯಾಸ ಆಳವಾದಂತೆ ನಾವು ಈ ಅನಾಹತ ಶಬ್ದವನ್ನು ಕೇಳಲು ಕಲಿತೇವೆ. ಇದೇ ನಮ್ಮನ್ನ ಅಜಪ ಜಪ ಅನ್ನೋ ನೆಕ್ಸ್ಟ್ ಲೆವೆಲ್ಗೆ ಕರ್ಕೊಂಡು ಹೋಗುತ್ತೆ, ಅಂದ್ರೆ ಜಪಿಸದ ಜಪ. ಇಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ ಮಂತ್ರ ಹೇಳೋದಕ್ಕಿಂತ ನಮ್ಮ ಉಸಿರಾಟದ ನೈಸರ್ಗಿಕ ಪ್ರಕ್ರಿಯೆಯಲ್ಲೇ ಒಂದು ಮಂತ್ರ ಅಡಗಿದೆ ಅನ್ನೋ ಅರಿವನ್ನು ಮೂಡಿಸ್ಕೊಳ್ತೇವೆ. ಅಂದ್ರೆ ನಮ್ಮ ಪ್ರತಿ ಉಸಿರಿನಲ್ಲೂ ಒಂದು ಮಂತ್ರ ಸೈಲೆಂಟ್ ಆಗಿ ನಡೀತಾನೆ ಇರುತ್ತೆ. ಉಸಿರನ್ನ ಒಳಗಿಳ್ಕೊಳ್ಳುವಾಗ ಸೋ ಅನ್ನೋ ಸೂಕ್ಷ್ಮ ಧ್ವನಿ ಮತ್ತು ಉಸಿರನ್ನ ಹೊರಬಿಡುವಾಗ ಹಮ್ ಅನ್ನೋ ಧ್ವನಿ ಸಹಜವಾಗಿ ಉತ್ಪತ್ತಿಯಾಗುತ್ತೆ. ಈ ನೈಸರ್ಗಿಕ ಕ್ರಿಯೆಯನ್ನ ಆಧ್ಯಾತ್ಮಿಕ ಅನುಭವದೊಂದಿಗೆ ಜೋಡಿಸುವುದೇ ಅಜಪಾಜಪ. ಹಾಗಿದ್ರೆ ಈ ಸೋಹಂನ ಅರ್ಥವೇನು? ಸೋಹಂ ಅಂದ್ರೆ ಸಹ ಅಹಂ, ಅಂದರೆ ಅವನೇ ನಾನು. ಇದರ ಅರ್ಥ ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ಅನ್ನೋ ಅದ್ವೈತ ಸಿದ್ಧಾಂತದ ಸಾಕ್ಷಾತ್ಕಾರ. ನಮ್ಮ ಪ್ರತಿ ಉಸಿರು ನಮ್ಗೆ ಇದೇ ಸತ್ಯವನ್ನ ನೆನ್ಪಿಸ್ತಿರುತ್ತೆ. ಸರಿ, ಹಾಗಿದ್ರೆ ಇದರ ಅಲ್ಟಿಮೇಟ್ ಗೋಲ್ ಏನು? ಕೇವಲ ಮಂತ್ರ ಪಠಿಸುವುದಾ ಅಥವಾ ಉಸಿರಿನ ಶಬ್ದ ಕೇಳುವುದಾ? ಇಲ್ಲ, ಜಪದ ಅಂತಿಮ ಉದ್ದೇಶವೇ ಸಂಪೂರ್ಣ ಪರಿವರ್ತನೆ. ಇಲ್ಲಿ ಅರ್ಥ ಮಾಡ್ಕೋಬೇಕಿರೋದು ಏನಂದ್ರೆ, ಜಪ ಅನ್ನೋದು ಒಂದು ಟೂಲ್ ಅಷ್ಟೇ, ಅದೇ ಡೆಸ್ಟಿನೇಷನ್ ಅಲ್ಲ.
ನಿಜವಾದ ಗುರಿ ಅಂದ್ರೆ ಸೋಹಂನಿಂದ ಸಿಕ್ಕಿದ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು. ನಾವು ಮತ್ತು ಈ ವಿಶ್ವ ಬೇರೆ ಬೇರೆ ಅನ್ನೋ ಭ್ರಮೆಯಿಂದ ಹೊರಬಂದು ನಮ್ಮ ಮಾತು, ಆಲೋಚನೆ ಮತ್ತು ಕೆಲ್ಸಗಳಲ್ಲಿ ಆ ಏಕತೆಯ ಅನುಭವವನ್ನ ತರೋದು. ಈ ಯಶಸ್ವಿ ಅಭ್ಯಾಸದಿಂದ ತಲುಪುವ ಸ್ಥಿತಿಯನ್ನು ಮೂಲ ಗ್ರಂಥಗಳು ದೇವಮಾನವ ಅಂತ ಬಹಳ ಸುಂದರವಾಗಿ ಹೇಳ್ತವೆ. ಆ ಸ್ಥಿತಿಯಲ್ಲಿ ವ್ಯಕ್ತಿಯ ಸ್ವಭಾವವೇ ದೈವಿಕವಾಗಿ ಬದಲಾಗುತ್ತೆ. ಅವರ ಪ್ರತಿಯೊಂದು ಆಲೋಚನೆ ಮತ್ತು ಕ್ರಿಯೆ ಆ ದೈವಿಕತೆಯೊಂದಿಗೆ ಒಂದಾಗಿರುತ್ತೆ. ಹಾಗಾದ್ರೆ ಕೊನೆಯದಾಗಿ ಈ ಒಂದು ಚಿಂತನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ಉಸಿರು ನಿರಂತರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಒಂದು ಮೌನ ಮಂತ್ರವನ್ನ ಪಠಿಸುತ್ತಿದೆ, ಸೋ ಹಮ್. ಅದನ್ನ ಆಲಿಸುವ ಪ್ರಯತ್ನವನ್ನು ನಾವು ಎಂದಾದ್ರೂ ಮಾಡಿದ್ದೇವೆಯಾ?